ಬಹುತೇಕ ನಾನು ಶಾಸಕರಾದ್ಮೇಲೆ ಮೊಟ್ಟ ಮೊದಲಾಗಿದೆ ಅನ್ಸುತ್ತೆ. ನಾನು ಚುನಾವಣಾ ಪೂರ್ವದಲ್ಲಿ, ಚುನಾವಣಾ ಪೂರ್ವ ನಾನು ಜಿಲ್ಲಾ ಪರಿಷತ್ ಸದಸ್ಯನ ಸಂದರ್ಭದಲ್ಲಿ ಆ ಒಂದು ಕಾಂಟ್ರಾಕ್ಟರ್ ಜಾಗ ಕೊಟ್ಟಿದ್ದಾರಲ್ಲ ನಮ್ಮ ಹಾಸನ್ ಅವರು ಸಹ ನಮ್ಮ ಆತ್ಮೀಯರೇನೆ. ಅವರು ಅಲ್ಲಿದ್ದ ಸಂದರ್ಭದಲ್ಲಿ ಅವಾಗ ಪ್ರಾರಂಭ ಆಗಿತ್ತು, ಅವಾಗ ಒಂದ್ಸರಿ ಹೋಗಿದೆ. ಅದನ್ನ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರ್ತಿತ್ತು, ಅವಾಗ ಒಂದ್ಸರಿ ಎಂಟ್ರಿ ಕೊಟ್ಟಿದೆ. ಇವ್ರು ಮೊನ್ನೆ ಹೋದ ಸಂದರ್ಭದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಎಲ್ಲಾ ವ್ಯವಸ್ಥೆನೂ ಸಹ ಮಾಡಿದ್ದಾರೆ. ಏನೋ ಒಂದು ಮಿನಿ ಸಿಸ್ಟಮ್ ಅಲ್ಲಿ ಒಂದು ಫ್ಯಾಕ್ಟರಿ ಮಾಡೋದ್ರಲ್ಲೇ ಮೂಲಭೂತ ಸೌಕರ್ಯ ಕೊಡಬೇಕು ಉದ್ಯೋಗಸ್ಥರಿಗೆ, ಅಲ್ಲಿ ನೌಕರ ಮಾಡೋದ್ ಕೆಲಸ ಮಾಡೋಂಥ ನೌಕರಿಗೆ ಏನು ಮೂಲಭೂತ ಸೌಕರ್ಯಗಳು ಕೊಡಬೇಕು, ಏನು ಸುರಕ್ಷತಾ ಕ್ರಮಗಳನ್ನ ಅನುಸರಿಸಬೇಕು. ಜೊತೆಗೆ ಇವತ್ತು ಮಕ್ಕಳು ಒಂದೆರಡು ಮೂರು ವರ್ಷ ಹುಟ್ಟದಾದ ಸಂದರ್ಭದಲ್ಲಿ ಅವ್ರನ್ನ ಮನೇಲಿ ಬಿಟ್ಟು ಬರಕ್ಕಾಗಲ್ಲ, ಅವ್ರಿಗೆ ಒಂದು ಕೇರ್ ಸೆಂಟರ್ ಸಹ ಮಾಡಿದ್ರೆ ಒಂದ್ 15 8 ಮಕ್ಕಳು, 15 ಮಕ್ಕಳು ಅಲ್ಲೇ ಕೇರ್ ಸೆಂಟರ್ ಅಲ್ಲಿ ಮಕ್ಕಳನ್ನ ಅಲ್ಲೇ ತಂದ್ಬಿಟ್ಟು ಅವ್ರು ಉದ್ಯೋಗ ಮಾಡುವಂತ ಕೆಲಸ ಮಾಡಿದ್ರೆ ಅವ್ರನ್ನ ಮಕ್ಕಳನ್ನ ಪಾಲನೆ ಮಾಡ್ಲಿಕ್ಕೂ ಸಹ ಒಬ್ಬರೇ ಒಬ್ಬರನ್ನ ಸ್ಟಾಪ್ ಇಟ್ಟಿದ್ದಾರೆ. ಜೊತೆಗೆ ಫ್ಯಾಕ್ಟರಿ ಒಳಗೆ ಹೋದ ಸಂದರ್ಭದಲ್ಲಿ ಅವ್ರಿಗೆ ಸುರಕ್ಷತಾ ದೃಷ್ಟಿಯಿಂದ ಏನೇನ್ ಕ್ರಮ ಮಾಡಬೇಕು ಎಲ್ಲಾನು ಮಾಡಿದ್ದಾರೆ. ಇನ್ಶೂರೆನ್ಸ್ ಒಳಗೂಡಿ ESI, PF ಎಲ್ಲ ಸೌಕರ್ಯಗಳು ಮಾಡಿದ್ದಾರೆ. ಹಾಗಾಗಿ ಒಂದು ಸುವ್ಯವಸ್ಥಿತವಾಗಿ ನಡೀತಾ ಇದೆ. ಜೊತೆಗೆ ಅತ್ಯಂತ ಹೆಚ್ಚು ಹೆಣ್ಮಕ್ಳು ನಮ್ಮ ತಾಲೂಕಿನ ಹೆಣ್ಮಕ್ಳಿಗೆ ಒಂದು ಉದ್ಯೋಗ ಕೊಡುವ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಮ್ಮ ತಾಲೂಕು ಶಾಸಕರಾಗಿ ಮತ್ತೊಮ್ಮೆ ಅಭಿನಂದಿಸಿ ಅವ್ರಿಗೆ ಎಲ್ಲಾ ರೀತಿಯ ಪೂರ್ವವಾದ ಸಹಕಾರವನ್ನು ಕೊಡ್ಲಿಕ್ಕೆ ಜೊತೆಗೆ ಅದಷ್ಟೇ ಅಲ್ಲ, ಕಳೆದ ಸಂದರ್ಭದಲ್ಲೂ ಸಹ ನಮ್ಮ ತಾಲೂಕಿಗೆ ಒಂದು ನಮ್ಮ ಏನ್ ಮಾಡ್ತಿದ್ದಕ್ಕೆ ಆಂಬುಲೆನ್ಸ್ ವ್ಯವಸ್ಥೆಯನ್ನ ಇವತ್ತು ಬೂಕನಕೆರೆ ಹಾಸ್ಪಿಟಲ್ ಕೊಟ್ಟಿದ್ದಾರೆ. ನಾವು ಅದನ್ನು ಎಲ್ಲೂ ಕೊಡಬೇಕು ಅಂತ ಕೇಳಿದ ಸಂದರ್ಭದಲ್ಲಿ ಇಲ್ಲ, ಬೂಕನಕೆರೆಗೆ ಕೊಡಿ, ಹಾಸ್ಪಿಟಲ್ ತುಂಬಾ ಚೆನ್ನಾಗಿದೆ, ಅಲ್ಲಿಗೆ ಮೂಲಭೂತ ಸೌಕರ್ಯಗಳು ಇವತ್ತು ಸಿಬ್ಬಂದಿ ಕೊರತೆ ಅಷ್ಟೊಂದು ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿಲ್ಲ, ಆದ್ರೂ ಪರವಾಗಿಲ್ಲ, ಅಲ್ಲಿ ಕೊಟ್ಟ ಸಂದರ್ಭದಲ್ಲಿ ನಮ್ಮ ತಾಲೂಕು ಕೇಂದ್ರದಿಂದ ದೂರದಲ್ಲಿದೆ, ಅವಶ್ಯಕತೆ ಇರುತ್ತೆ ಎಲ್ಲ ಇವತ್ತು ವಿತರಣೆ ಮಾಡಿದ್ದಾರೆ. ಜೊತೆಗೆ ಇನ್ನು ಮುಂದುವರೆದು ನಮ್ಮ ಅಜಿತ್ ಅವರು ಕೇಳಿದ ಹಾಗೆ ವೈದ್ಯಕೀಯ ಸಂಬಂಧಪಟ್ಟಂತ ಇನ್ನು ಅನೇಕ ಮಿಷನ್ಗಳನ್ನ ಅವರು ಉಪಕರಣಗಳನ್ನ ಕೊಡ್ಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಮೊನ್ನೆ ಡಿಗ್ರಿ ಕಾಲೇಜ್ಗೆ ಹೋಗಿದ್ವಿ. ಡಿಗ್ರಿ ಕಾಲೇಜ್ ಹೋದ ಸಂದರ್ಭದಲ್ಲಿ ಮಹಿಳಾ ಪದವಿ ಕಾಲೇಜಲ್ಲಿ ಮಕ್ಕಳುಗಳ ಸಂಖ್ಯೆ, ದಾಖಲಾತಿ ಸಂಖ್ಯೆ ಜಾಸ್ತಿ ಆಗಿದೆ. ಬಿಲ್ಡಿಂಗ್ ಸಹ ಕೊಡ್ತಾ ಇದ್ದಾರೆ ಇವತ್ತು. ಇನ್ನೂ ಒಂದು 25 ಒಂದು ಟೋಟಲ್ ಒಂದು 13-14 ಬಿಲ್ಡಿಂಗ್ ಇದೆ. ಅಲ್ಲಿಗೆ ಮಕ್ಕಳು ಕೂತ್ಕೊಳ್ಳಿಕ್ಕೆ ಮೂಲಭೂತ ಸೌಕರ್ಯಗಳು, ಡೆಸ್ಕ್, ಬೆಂಚ್ ಅವಶ್ಯಕತೆ ಇದೆ ಅನ್ನೋ ಮಾತು ಹೇಳಿದ್ರು. ಅದನ್ನ ತಾವು ಅವ್ರಿಗೆ ಒಂದು ಫೋನ್ ಮಾಡಿ ಹೇಳಲಾಗಿ ಅದಕ್ಕೆ ಮುಂದೆ ಬರುವಂತ ಆರ್ಥಿಕ ವರ್ಷದಲ್ಲಿ ಅದನ್ನ ಒದಗಿಸ್ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ತುಂಬಾ ಧನ್ಯವಾದಗಳು. ಈ ಒಂದು ನಿಮ್ಮ ಸಹಕಾರ ಇರಲಿ, ನಮ್ದು ಸಹ ನಿಮ್ಮ ಇಂಡಸ್ಟ್ರಿ ನಡೆಸಲಿಕ್ಕೆ ಪೂರಕವಾದ ಸಹಕಾರ ಇರುತ್ತೆ. ಒಂದು ತಮ್ಮಲ್ಲಿ ಹೇಳ್ತಿರೋದು ಹೇಳೋದಿಷ್ಟನೇ, ಸ್ಥಳೀಯವಾಗಿ ಇವತ್ತು ಕೊಟ್ಟಿದ್ದಂತ ಅದನ್ನ ನಾನು ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಸ್ವಲ್ಪ ಆಫೀಸರ್ ಲೆವೆಲ್ ಕೇಳಿದ್ರು ಸ್ಥಳೀಯವಾಗಿ ಒಂದು ನಮ್ಮ ಸ್ಥಳೀಯ ನೀವು ನಿರುದ್ಯೋಗಿ ಯುವಕರಿಗೆ ಒಂದು ಅವಕಾಶ ಮಾಡಿಕೊಡಿ ಅನ್ನೋ ಮಾತನ್ನ ನಾನು ಈ ಶಾಸಕನಾಗಿ ಒತ್ತಾಯ ಮಾಡ್ತೀನಿ ನಿಮ್ಗೆ. ಜೊತೆಗೆ ನಿಮ್ಮೆಲ್ಲರ ಒಂದು ವಿಶ್ವಾಸದೊಂದಿಗೆ ಇಂಡಸ್ಟ್ರೀಸ್ ಚೆನ್ನಾಗಿ ನಡೀತಾ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಇನ್ನೊಂದು ಹೊಸ ಯೂನಿಟ್ ಓಪನ್ ಮಾಡ್ತಾ ಇದ್ದಾರೆ. ಆ ಯೂನಿಟ್ ಬೇಗ ಮಾಡಿ ಅತ್ಯಂತ ಹೆಚ್ಚು ಉದ್ಯೋಗದ ಒಂದು ಜಾಬ್ ಕ್ರಿಯೇಟ್ ಆಗಲಿ ಅನ್ನೋ ಮಾತನ್ನ ಹೇಳಿ ಈ ಕಾರ್ಯಕ್ರಮಕ್ಕೆ ಕರೆಸಿ ಅವ್ರಿಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ರಿ. ಕೆಡಿಪಿ ಮೀಟಿಂಗ್ ಅರ್ಧಂಬರ್ಧ ಬರುತ್ತೆ ನನ್ನ ಉದ್ದೇಶ. ಹಾಗಾಗಿ ಅಲ್ಲೂ ಸಹ ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಅನ್ಸುತ್ತೆ. ಈ.